ಈಗ ಸಿಂಪಲ್ ಬಾತ್ ಮಾಡೋದು ಹೇಳ್ತೀನಿ ನೋಡ್ರಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ ಹಾಕೀನಿ ರೀ. ಇದಕ್ಕೆ ಒಂದು 4 ಸ್ಪೂನು ಒಳ್ಳೆಣ್ಣೆ ಹಾಕ್ತೀನಿ ನೋಡ್ರಿ. ಹೆಚ್ಚು ಕಮ್ಮಿ ಹಾಕ್ಕೋಬೋದು ನೀವು. ಈಗ 4 ಸ್ಪೂನ್ ಹಾಕಿ ನೋಡ್ರಿ. ಗ್ಯಾಸ್ ಚಾಲೂ ಮಾಡ್ತೀನಿ ರೀ. ಈಗ ಪಾವು ಕಿಲೋ ಅಕ್ಕಿ ರೀ. ಇವು ಅನ್ನ ನಮಸ್ತೆ ಅಕ್ಕಿ ನೋಡ್ರಿ. ಇವನ್ ಪಾವು ಕಿಲೋ ತೊಗೊಂಡೀನಿ ರೀ. ಇದಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿ, ಒಂದು ದೊಡ್ಡ ಟಮಾಟಿ, ಕರಿಬೇವು, ಹೊಳ್ಳಿ 2 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಸಕ್ರೆ, 1 ಸ್ಪೂನ್ ಗರಂ ಮಸಾಲ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು. ಇದು ಚಟ್ಪಟ್ ಅಂದಿಂದ ಹಾಕ್ತೀನಿ ರೀ. ಈಗ ರೀ ಜೀರಿಗೆ ಸಾಸಿವೆ ಚಟ್ಪಟ್ ಅಂತ ರೀ. ಈಗ ಕರಿಬೇವು ಹಾಕ್ತೀನಿ ರೀ. ಕರಿಬೇವು ಆಗೋಣ ಉಳ್ಳಾಗಡ್ಡೆ ಹಾಕ್ತೀನಿ ರೀ. ಉಳ್ಳಾಗಡ್ಡಿ ನಿಮ್ಗೆ ಇನ್ನಿಷ್ಟು ಬೇಕಾದ್ರೆ ಇನ್ನಿಷ್ಟು ಹಾಕೋದು ನಡಿತೈತಿ. ಈಗ ಹಿಂಗೆ ಕಡ್ಡಾಡ್ಸ್ಬೇಕು ನೋಡ್ರಿ ಎಣ್ಣೆಯಾಗ. ಇದೊಂದು ಸ್ವಲ್ಪ ಮೆತ್ತಗಾತಂದ್ರೆ ರುಚಿ ಹೆಚ್ಚಾಗತ್ತೆ ರೀ ಅನ್ನದ್ದು. ಆಮೇಲೆ ಈ ಟೊಮೆಟೊ ಹಾಕ್ತೀನಿ ನೋಡ್ರಿ. ಹಿಂಗೆ ಕಲಸ್ಬೇಕು ರೀ. ಈಗ ಉಪ್ಪು ಹಾಕ್ತೀನಿ ನೋಡ್ರಿ, ಅಂದ್ರೆ ಜಲ್ದಿ ಕುಯ್ತೈತಿ. ಒಂದು ಸ್ವಲ್ಪ ಮೆತ್ತಾಗೋವರೆಗೆ ಕಲಸ್ಬೇಕು ರೀ. ಈಗ ಈಗ ಟೊಮೆಟೊ ಉಳ್ಳಾಗಡ್ಡಿ ಮೆತ್ತಗಾತಲ್ರಿ, ಇವಿಷ್ಟು ಹಾಕ್ತೀನಿ ನೋಡ್ರಿ. ಇವನ್ನ ಗರಂ ಮಸಾಲ, ಅರ್ಶಿನ ಪುಡಿ ಎಲ್ಲ, 1 ಸ್ಪೂನ್ ಸಕ್ಕರೆ ಎಲ್ಲ ಹಾಕ್ತೀನಿ ನೋಡ್ರಿ, ಖಾರ ಪುಡಿ. ಇದನ್ನ ಹಾಕಿ ಕಲಸ್ಬೇಕ್ರಿ ಹಿಂಗೆ. ಈಗ ಕಲ್ಸನ ಈ ಪಾವು ಕಿಲೋ ಅಕ್ಕಿ ಒಂದು ಜಂಬು ಅದಾವ್ರಿ, ಇವನ್ನ ಹಾಕಿ ಕಲಸ್ಬೇಕು. ಅದು ಇಟ್ಟು ಒಗ್ಗರಣೆ ಐತಲ್ರಿ, ಅವು ಇದಕ್ಕೆ ಹತ್ಬೇಕು ನೋಡ್ರಿ ಅಕ್ಕಿ, ಅಂದ್ರೆ ಅನ್ನ ಉದುರಾಗತ್ತೆ ರೀ. ಈಗ ಹಿಂಗತ್ತೆ ಕಲಸ್ಬೇಕ್ರಿ. ಅದು ಇಟ್ಟು ಅದಕ್ಕೆ ಹತ್ಕೊಂಡಂಗೆ ಅಂದ್ರೆ ಬಳ ಬಳ ಅಂತತ್ರಿ ಅನ್ನ. ಈಗ ಹತ್ಕೊಂಡೈತೆ ನೋಡ್ರಿ ಎಲ್ಲ. ಈಗ ಟೊಮೆಟೊ ನೀವು ಹೆಚ್ಚಿಗೆ ಬೇಕಾದ್ರೆ ಹಾಕ್ಬೋದು ರೀ ಇನ್ನೂ ಒಂದು. ಈಗ ಎಲ್ಲ ಅಂಟ್ಕೊಂಡೈತೆ ನೋಡ್ರಿ. ಈಗ ಗ್ಯಾಸ್ ಸಣ್ಣ ಮಾಡಿ ನೀರು ಹಾಕ್ಬೇಕು ರೀ. ಈಗ ಹಿಂಗೆ ಅಂಟ್ಕೋಬೇಕು ನೋಡ್ರಿ ಇಷ್ಟು. ಈಗ ಹಿಂಗತ್ತೆ ಅಂಟ್ಕೊಂಡೈತೆ ನೋಡ್ರಿ. ಈಗ ನೀರು ಹಾಕ್ತೀನಿ ರೀ. ಒಂದು ಜಂಬಕ್ಕೆ 3 ಜಂಬು ನೀರು ಹಾಕ್ತೀನಿ ನೋಡ್ರಿ. ಒಂದು ಜಂಬು ಅಕ್ಕಿ ಅದಾವಲ್ಲ ರೀ, 3 ಜಂಬು ನೀರು ಹಾಕ್ತೀನಿ ರೀ. ಇದನ್ನು ಕಲಸ್ಬೇಕ್ರಿ ಹಿಂಗೆ. ಕಲಿಸಿ 3 ಸಿಟ್ಟಿ ಹೊಡ್ಸಿದ್ರೆ ಮುಗೀತು ನೋಡ್ರಿ. ಸಿಂಪಲ್ ಬಾತ್ ಇಲ್ಲ ಸಿಂಪಲ್ ಪುಲಾವ್ ತಯಾರಾಗುತ್ತೆ ನೋಡ್ರಿ. 3 ಸಿಟ್ಟಿ ಹೊಡ್ಸಿದ್ರೆ ತಯಾರಾಗುತ್ತೆ ನೋಡ್ರಿ. ಈಗ 3 ಸಿಟ್ಟಿ ಹೊಡಿಲ್ರಿ.